ಪವಿತ್ರ ಗೌಡ ಕೈ ಮೇಲೆ 777 ಟ್ಯಾಟೂ ಹಾಕಿದ ನೀತು, ದರ್ಶನ್ಗೆ ಏನಾದರೂ ಲಿಂಕ್ ಇದೆಯಾ? ಮಾಡೆಲ್ ಪವಿತ್ರ ಗೌಡ ಅವರು ಕೆಲವು ದಿನಗಳ ಹಿಂದೆಯಷ್ಟೇ ನಟ ದರ್ಶನ್ ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡಿದ್ರು. ಇದಾದ ಮೇಲೆ ಆ ಪೋಸ್ಟ್ ವಿರುದ್ಧ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕಾನೂನು ಕ್ರಮವನ್ನ ತೆಗೆದುಕೊಳ್ಳುವುದಾಗಿ ಖಡಕ್ಕಾಗಿ ಪ್ರತಿಕ್ರಿಯೆ ಕೊಟ್ಟಿದ್ರು. ಇದಾದ ಬಳಿಕ ದರ್ಶನ್ ಅವರು ಈ ಬಗ್ಗೆ ಪರೋಕ್ಷವಾಗಿ ಮಾತನಾಡಿ ಅವರ ಬಗ್ಗೆ ಕೇಸ್ ಕೂಡ ದಾಖಲಾಗಿತ್ತು. ಇದೀಗ ಮತ್ತೆ ಪವಿತ್ರ ಗೌಡ ಸುದ್ದಿಯಾಗಿದ್ದಾರೆ. ಈಗ ಅವರು ವಿಶೇಷ ಟ್ಯಾಟೂ ಒಂದನ್ನ ಹಾಕಿಸ್ಕೊಂಡಿದ್ದಾರೆ. 777 ಎಂದು ಟ್ಯಾಟೂ ಅನ್ನ ಬರೆದುಕೊಂಡಿದ್ದಾರೆ. ಸಣ್ಣದಾದ ಹಾರ್ಟ್ ಮಾರ್ಕ್ ಕೂಡ ಅದರಲ್ಲಿದೆ. ಬಿಗ್ ಬಾಸ್ ಸೀಸನ್ 10ರಲ್ಲಿ ಸ್ಪರ್ಧಿಯಾಗಿದ್ದ ನೀತು ವನಜಾಕ್ಷಿ ಬೆಂಗಳೂರಿನ HSR ಲೇಔಟ್ನಲ್ಲಿ ಅವರು ತಮ್ಮದೇ ಆದ ಟ್ಯಾಟೋ ಸ್ಟುಡಿಯೋ ಒಂದನ್ನ ಹೊಂದಿದ್ದಾರೆ. ಹೋಟೆಲ್ ಕೂಡ ನಡೆಸ್ತಾ ಇದ್ದಾರೆ. ಈಗ ಅವರ ಟ್ಯಾಟೋ ಸ್ಟುಡಿಯೋಗೆ ಪವಿತ್ರ ಗೌಡ ಬಂದಿದ್ದು 777 ಎಂದು ಟ್ಯಾಟೂ ಬರೆಸ್ಕೊಂಡಿದ್ದಾರೆ. ಇದರ ಅರ್ಥ ಏನಿರಬಹುದು ಅಂತ ಹೇಳಿ ಫ್ಯಾನ್ಸ್ ಕಮೆಂಟ್ ಮಾಡ್ತಿದ್ದಾರೆ. ದರ್ಶನ್ ಅವರ ಹುಟ್ಟಿದ ವರ್ಷ 1977. ಪವಿತ್ರ ಮಗಳು ಹುಟ್ಟಿದ್ದು ನವೆಂಬರ್ 7ನೇ ತಾರೀಕು. ಹೀಗಾಗಿ 777 ಎಂದು ಅವರು ಟ್ಯಾಟೂ ಹಾಕಿಸ್ಕೊಂಡಿರಬಹುದು ಅಂತ ಹೇಳಿ ಫ್ಯಾನ್ಸ್ ಊಹಿಸಿದ್ದಾರೆ. ಮಾತ್ರವಲ್ಲ, ದರ್ಶನ್ ಕಾರ್ ನಂಬರ್ ಕೂಡ ಇದೇ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ದಾರೆ. ಫ್ಯಾಷನ್ ಡಿಸೈನರ್ ಎನ್ಸ್ಕೊಂಡಿರುವಂತಹ ಪವಿತ್ರ ಗೌಡ ಅವರು ದರ್ಶನ್ ಜೊತೆ ಇರುವಂತಹ ಹಲವಾರು ಫೋಟೋಗಳ ರೀಲ್ಸ್ ಅನ್ನ ಮಾಡಿಕೊಂಡು ನಮ್ಮ ಸಂಬಂಧಕ್ಕೆ 10 ವರ್ಷ ಆಗಿದೆ ಅಂತ ಹೇಳಿ ಕ್ಯಾಪ್ಷನ್ ಅನ್ನ ಕೊಟ್ಟು ಶೇರ್ ಮಾಡ್ಕೊಂಡಿದ್ರು. ಇದಾದ ಬಳಿಕ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕಾನೂನು ಕ್ರಮದ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಪವಿತ್ರ ಗೌಡ ಅವರು ಮಾಡೆಲ್ ಹಾಗೂ ನಟಿ. ಅಗಮ್ಯ, ಛತ್ರಿಗಳು ಸರ್ ಛತ್ರಿಗಳು, ಸಾಗುವ ದಾರಿ, ಪ್ರೀತಿ ಕಿತಾಬು ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ಅವರು ನಟನೆ ಮಾಡಿದ್ರು. ಈ ಮುಂಚೆ ಪವಿತ್ರ ಗೌಡ ಅವರು ದರ್ಶನ್ ಅವರ ತಾಯಿ ಹಾಗೂ ಸಹೋದರಿಯ ಜೊತೆಗಿನ ಫೋಟೋಗಳನ್ನ ಹಂಚಿಕೊಂಡಿದ್ರು. ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಆಗಿತ್ತು. ಇದಾದ ಮೇಲೆ ದರ್ಶನ್ ಸಿನಿಮಾ ಸೆಟ್ಗಳಲ್ಲಿ ಹಲವಾರು ಬಾರಿ ಕಾಣಿಸ್ಕೊಂಡಿದ್ರು. ಕಳೆದ ವರ್ಷ ದರ್ಶನ್ ಅವರ ಜನ್ಮದಿನ ನಟಿ ಮೇಘಾ ಶೆಟ್ಟಿ ಹಂಚಿಕೊಂಡಿದ್ದಂತಹ ಚಿತ್ರದಲ್ಲಿ ದರ್ಶನ್ ಜೊತೆಗೆ ಪವಿತ್ರ ಕೂಡ ಇದ್ರು. ಮೊದಲ ಬಾರಿಗೆ ಇದರ ವಿರುದ್ಧ ಬಹಿರಂಗವಾಗಿ ಧ್ವನಿ ಎತ್ತಿದಂತ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮೇಘಾ ಶೆಟ್ಟಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ಇದಾದ ಬಳಿಕ ಮೇಘಾ ಶೆಟ್ಟಿ ಫೋಟೋವನ್ನ ಡೆಲೀಟ್ ಮಾಡಿದ್ದಾರೆ. ಪವಿತ್ರ ಗೌಡ ಅವರಿಗೆ ಖುಷಿ ಅನ್ನುವ ಮಗಳಿದ್ದಾಳೆ. 4 ತಿಂಗಳ ಹಿಂದೆಯಷ್ಟೇ ಪುತ್ರಿ ಜೊತೆಗೆ ದರ್ಶನ್ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರುವಂತಹ ವಿಡಿಯೋ ಕೂಡ ಹಂಚಿಕೊಂಡಿದ್ರು. ಪವಿತ್ರ ಗೌಡ ಅವರು ಇತ್ತೀಚೆಗೆ ದರ್ಶನ್ ಜೊತೆ ಇರುವಂತಹ ಫೋಟೋಗಳನ್ನ ಸೇರಿಸಿ ರೀಲ್ಸ್ ಮಾಡಿ ಪೋಸ್ಟ್ ಮಾಡಿದ್ರು. 10 ವರ್ಷಗಳ ಸಂಬಂಧ ಅಂತ ಹೇಳಿ ಅದಕ್ಕೆ ಕ್ಯಾಪ್ಷನ್ ಕೂಡ ಕೊಟ್ಟಿದ್ರು. ಇದಾದ ಬಳಿಕ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಪವಿತ್ರ ಗೌಡಗೆ ವಾರ್ನಿಂಗ್ ಮಾಡಿದ್ರು. ಇವರಿಬ್ಬರ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಟ ಕೂಡ ಶುರುವಾಗಿತ್ತು. ಆರೋಪ ಪ್ರತ್ಯಾರೋಪಗಳನ್ನ ಇವರು ಮಾಡಿಕೊಂಡಿದ್ರು. ಈಗ ಪವಿತ್ರ ಟ್ಯಾಟೋ ಹಾಕಿಸ್ಕೊಂಡು ಅಚ್ಚರಿ ಮೂಡಿಸಿದ್ದಾರೆ. ಇದರ ನಿಜವಾದ ಅರ್ಥವನ್ನ ಅವರೇ ವಿವರಣೆ ಮಾಡಬೇಕಾಗಿದೆ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.